31ನೇ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ ತ್ರಿಭುಜ ABCಯಲ್ಲಿ AB perpendicular to BC ಅಂತ ಕೊಟ್ಟಿದ್ದಾರೆ. ಅಂದರೆ AB perpendicular to BC ಅಂದರೆ AB perpendicular to BC ಮತ್ತು ತ್ರಿಭುಜ ABC ಅಂತ ಕೊಟ್ಟಿರೋದ್ರಿಂದ ಇದನ್ನು ಹೀಗೆ ಬರ್ಕೋತಾ ಇದ್ದೀನಿ. ತ್ರಿಭುಜ ACB ಅಂದರೆ ಕೋನ ACB equal to 30 degree ಅಂದರೆ C ಏನಾಗಿದೆ ಇಲ್ಲಿ 30 ಡಿಗ್ರಿ ಅಂತ ಕೊಟ್ಟಿದ್ದಾರೆ. ಅದಾದಮೇಲೆ AB ಬೆಲೆ ಕೊಟ್ಟಿದ್ದಾರೆ, AB 15 centimetre ಅಂತ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಕೋನ ಕೊಟ್ಟಿದ್ದಾರೆ ಮತ್ತು ಒಂದು ಬಾಹು ಬೆಲೆಯನ್ನು ಕೊಟ್ಟಿದ್ದಾರೆ. ನಂತರ ಏನು ಮಾಡಬೇಕು ನಾವು, ಈ BC ಅಳತೆಯನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಇವಾಗ ನಾವು ಏನು ಮಾಡಬೇಕು ಅಂತ ಅಂದರೆ ನಮಗೆ ಇಲ್ಲಿ 15 ಡಿಗ್ರಿ 15 ಸೆಂಟಿಮೀಟರ್ ಅಂತ ಈ ಬಾಹು ಅಳತೆ ಕೊಟ್ಟಿದ್ದಾರೆ, 30 ಡಿಗ್ರಿ ಅಂತ ಒಂದು ಕೋನನ ಕೊಟ್ಟಿದ್ದಾರೆ. ಇದೆರಡನ್ನು ಫಸ್ಟು ಬಳಸ್ಕೋಬೇಕು ಅಂತಂದರೆ ಇಲ್ಲಿ ಇದ್ರ ವಿರುದ್ಧ ದಿಕ್ಕಿನಲ್ಲಿ ಕೊಟ್ಟಿರೋದ್ರಿಂದ ಈ ವಿರುದ್ಧ ದಿಕ್ಕು ಅಂತ ಹೇಳಿದ್ರೆ ಇದು ಅಭಿಮುಖ ಬಾಹು ಆಗುತ್ತೆ. ಅಭಿಮುಖ ಬಾಹು ಯಾವ ಕೋನದಲ್ಲಿ ಯಾವ ಟ್ರಿಗ್ನೋಮೆಟ್ರಿಕ್ ಫಂಕ್ಷನ್ನಲ್ಲಿ ಬರುತ್ತೆ ಅಂತ ನೋಡೋಣ. ಯಾವುದರಲ್ಲಿ ಅಂತ ಹೇಳಿದ್ರೆ ಅಭಿಮುಖ ಬಾಹು ಅಂದರೆ ನಾವು ಸೈನ್ ಥೀಟಾದಲ್ಲಿ ಬರುತ್ತೆ. ಇಲ್ಲಿ ಥೀಟಾ ಅಂದರೆ ಇಲ್ಲಿ 30 ಡಿಗ್ರಿ ಕೊಟ್ಟಿರೋದ್ರಿಂದ ಸೈನ್ 30 ಡಿಗ್ರಿ ಅಂತ ಬರ್ಕೊಳ್ಳೋಣ. ಸೈನ್ 30 ಡಿಗ್ರಿ ಅಂತ ಹೇಳಿದ್ರೆ ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಆಗಿರುತ್ತೆ. ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಮತ್ತು ಸೈನ್ 30 ಡಿಗ್ರಿ, ಸೈನ್ 30 ಡಿಗ್ರಿ ಅಂತ ಹೇಳಿದ್ರೆ ನಮಗೆ ಆ ಟೇಬಲಲ್ಲಿ ಗೊತ್ತಿರುತ್ತೆ. ಅಂದರೆ ಸೈನ್ ಥೀಟಾ ಅಂತ ಅಂದರೆ ಥೀಟಾ ಅಂದರೆ 0 ಡಿಗ್ರಿ 30 ಡಿಗ್ರಿ ಅಂತ ಬರ್ಕೋತೀವಿ, 0, 45, 60 ಈ ಥರ ಬರ್ಕೋತಾ ಹೋಗ್ತೀವಿ. ಇಲ್ಲಿ ಸೈನ್ ಥೀಟಾ ಅಂತಂದರೆ 0, 1/2, 1/√2, √3/2 ಈಗ ಇದ್ರ ಬೆಲೆ ಬರೀತಾ ಹೋಗ್ತೀವಲ್ವ. ಈ ರೀತಿಯಲ್ಲಿ ಸೈನ್ 30 ಡಿಗ್ರಿ ಅಂದರೆ ಯಾವುದು ಅಂತ ನೋಡೋಣ. 30 ಡಿಗ್ರಿ ಇಲ್ಲಿದೆ, ಇದರ ಬೆಲೆ 1/√2 ಆಗಿದೆ, ಸಾರಿ 1/2 ಆಗಿದೆ. ಅದನ್ನು ನಾನು ಇಲ್ಲಿ ಬರ್ಕೊಳ್ಳೋಣ, 1/2 ಸೈನ್ 30 ಡಿಗ್ರಿ ಅಂದರೆ. ಇವಾಗ ಅಭಿಮುಖ ಬಾಹು ಅಂತ ಅಂದರೆ ಅದ್ರ ಬೆಲೆ ಕೊಟ್ಟಿದ್ದಾರೆ 15, ವಿಕರ್ಣ ಅಂದರೆ AC, ಎಸಿನ ಬರ್ಕೋತಾ ಇದ್ದೀನಿ ಹಾಗೆಯೇ. ನಂತರ ಇದನ್ನು ಏನು ಮಾಡೋಣ, ಈಗ AC ಬೆಲೆನ ಫಸ್ಟ್ ಕಂಡುಹಿಡ್ಕೊಳ್ಳೋಣ. AC ಕಂಡುಹಿಡ್ಕೋಬೇಕು ಅಂದರೆ ಇಲ್ಲಿಂದ ಇಲ್ಲಿಗೆ ಓರೆ ಗುಣಕಾರನ ಮಾಡೋಣ. AC into 1 ಅಂತ ಹೇಳಿದ್ರೆ AC ಆಗುತ್ತೆ, 15 ಇಂಟು 2 ಅಂತ ಹೇಳಿದ್ರೆ 30 ಆಗುತ್ತೆ. 30 ಸೆಂಟಿಮೀಟರ್ ಸಿಕ್ತು ನಮಗೆ. AC ಬೆಲೆ ಸಿಕ್ತು ಎಷ್ಟು, 30 ಸೆಂಟಿಮೀಟರ್. ಇವಾಗ ನಮಗೆ ಏನು ಕಂಡುಹಿಡಿಯೋಕ್ಕೆ ಕೇಳಿದರೆ BC ಬೆಲೆನ ಕಂಡುಹಿಡಿಬೇಕು. BC ಬೆಲೆ ಕಂಡುಹಿಡಿಬೇಕು ಅಂತ ಹೇಳಿದ್ರೆ BC ಏನಾಗಿದೆ ಇಲ್ಲಿ ಪಾರ್ಶ್ವಬಾಹು ಆಗಿದೆ. ಪಾರ್ಶ್ವಬಾಹು ಆಗಿರೋದ್ರಿಂದ ಇದು ಯಾವುದ್ರಲ್ಲಿ ಬರುತ್ತೆ ಅನ್ನೋದು ನಮಗೆ ಗೊತ್ತಿರಬೇಕು. ಈ ಬಾಹು ಕಾಸ್ ಥೀಟಾದಲ್ಲಿ, ಟ್ರಿಗ್ನೋಮೆಟ್ರಿ ಫಂಕ್ಷನ್ ಕಾಸ್ ಥೀಟಾದಲ್ಲಿ ನಮಗೆ ಪಾರ್ಶ್ವಬಾಹು ಸಿಗುತ್ತೆ. ಕಾಸ್ ಥೀಟಾ ಅಂದರೆ ಇಲ್ಲಿ 30 ಡಿಗ್ರಿ ಕೊಟ್ಟಿರೋದ್ರಿಂದ 30 ಡಿಗ್ರಿ ಅಂತ ಬರ್ಕೋತೀನಿ. ಇದನ್ನು ಏನು ಬರ್ಕೋಬೋದು, ಪಾರ್ಶ್ವಬಾಹು ಡಿವೈಡೆಡ್ ಬೈ ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಆಗಿರುತ್ತೆ. ಪಾರ್ಶ್ವ ಅಂತ ಅಂದರೆ ನಮಗೆ BC ಅಂತ ಗೊತ್ತು, BC ಬರ್ಕೊಳ್ಳೋಣ. ವಿಕರ್ಣ ಅಂದರೆ AC ಅಂತ ಗೊತ್ತು, ಬರ್ಕೊಳ್ಳೋಣ. ಮತ್ತು ಕಾಸ್ ಥೀಟಾ ಅಂತ, ಕಾಸ್ 30 ಡಿಗ್ರಿ ಅಂದರೆ ಟೇಬಲಲ್ಲಿ ನೋಡಬೇಕಾಗಿರುತ್ತೆ. ತೋರಿಸೋದಾದರೆ ಇಲ್ಲಿ ನಾನು ತೋರಿಸ್ತೀನಿ ನೋಡಿ ಇಲ್ಲಿ. ಇದರಲ್ಲಿ ಕಾಸ್ 30 ಡಿಗ್ರಿ, ಕಾಸ್ 30 ಡಿಗ್ರಿ ಅಂತ ಹೇಳಿದ್ರೆ √3/2 ಆಗಿದೆ. ಕಾಸ್ 30 ಡಿಗ್ರಿ ಅಂದರೆ √3/2. ಕಾಸ್ 30 ಡಿಗ್ರಿ ಅಂತಂದರೆ √3/2. ಇದನ್ನು ಫಸ್ಟ್ ಬರ್ಕೊಳ್ಳೋಣ. ಕಾಸ್ 30 ಡಿಗ್ರಿ √3/2 ಅಂತ. ಅದಾದಮೇಲೆ BC ಬೆಲೆನ ನಾವು ಕಂಡುಹಿಡಬೇಕಾಗಿದೆ, ಅದನ್ನು ಹಾಗೆ ಬರ್ಕೊಳ್ಳೋಣ. AC ಅಂದರೆ ನಾವು ಕಂಡಿಡ್ಕೊಂಡಿದ್ದೀವಿ ಏನು 30 ಸೆಂಟಿಮೀಟರ್ ಅಂತ, ಅದನ್ನು ಬರ್ಕೋತೀನಿ. ಈಗ BC ಕಂಡುಹಿಡಬೇಕು, ಅದನ್ನು ಹಾಗೆ ಇಟ್ಕೊಳ್ಳೋಣ. ಇದನ್ನು ಒರೆ 30 ಏನು ಕೊಟ್ಟಿದ್ದಾರೆ ಬಂದಿದೆ, ಅದನ್ನು ಒರೆ ಗುಣಾಕಾರ ಮಾಡಿದ್ರೆ ನಮಗೆ 30 ಇಂಟು √3 ಆಗುತ್ತೆ, ಡಿವೈಡೆಡ್ ಬೈ 2 ಈಕ್ವಲ್ ಟು BC ಆಯಿತು. ಇವಾಗ 2 ಒಂದ್ಲಿ 2 15ಲಿ 30 ಆಯಿತು. ಈಗ 15 ಇಂಟು √3 ಅಂದರೆ 15 √3 ಈಕ್ವಲ್ ಟು BC ಆಯಿತು. ಇದರ ಉತ್ತರ 15 √3 ಸೆಂಟಿಮೀಟರ್ ಆಯಿತು. ಇಷ್ಟನ್ನು ನಾವು ಕಂಡುಹಿಡಬೇಕಾಗಿರುತ್ತೆ. ಇದು ಒಂದು ಅಂಕದ ಪ್ರಶ್ನೆ ಅಂತ ಕೊಟ್ಟಿದ್ದಾರೆ. ಮ್ಯಾಕ್ಸಿಮಮ್ ಇಷ್ಟೊಂದು ಸ್ಟೆಪ್ಸ್ ಬರುತ್ತೆ ಅಂತ ಹೇಳಿದರೆ ಅವರು 2 ಅಂಕದ ಪ್ರಶ್ನೆ ಆಗೂ ಕೂಡ ಕೊಡಬಹುದು. ಇನ್ನು ಮುಂದಿನ ಪ್ರಶ್ನೆನ ನೋಡೋಣ. ಮುಂದಿನ ಪ್ರಶ್ನೆನ ನೋಡೋದಾದರೆ 32ನೇ ಪ್ರಶ್ನೆ. 32ನೇ ಪ್ರಶ್ನೆಯಲ್ಲಿ ಏನಿದೆ ಅಂತ ಹೇಳಿದ್ರೆ tan 45 degree, tan 45 degree plus cot 45 ಡಿಗ್ರಿದ ಬೆಲೆಯನ್ನು ಕಂಡುಹಿಡೀರಿ ಅಂತ ಕೊಟ್ಟಿದ್ದಾರೆ. ಟ್ಯಾನ್ ನಾವು ಮತ್ತೆ ಮತ್ತೆ ಟೇಬಲ್ ನೋಡೋದಿಲ್ಲ, ಆ ಟೇಬಲ್ನ ನಾವೇ ಪ್ರಾಕ್ಟೀಸ್ ಮಾಡಿರಬೇಕು ಮೊದಲೇ. ಟ್ಯಾನ್ 45 ಡಿಗ್ರಿ ಅಂದರೆ ಏನು ಬೆಲೆನ ಅಂತ ನಾವೇ ಬರ್ಕೋಬೇಕಾಗಿರುತ್ತೆ. ಹಾಗೆಯೇ ಕಾಟ್ 45 ಡಿಗ್ರಿ ಅಂದರೆ ಏನು ಅಂತಂದರೆ ನಮ್ಗೆ ಗೊತ್ತಾಗಬೇಕಾಗಿರುತ್ತೆ. ಎಕ್ಸಾಮಲ್ಲಿ ನಾವು ಮಾಡಬೇಕು ಅಂದರೆ ಆ ತ್ರಿಕೋನಮಿತಿ ಪ್ರಸ್ತಾವನೆ ಪಾಠನ ಬರಿತಾ ಇದ್ದೀವಿ ಅಂತ ಬಂದಾಗ ಆ ಟೇಬಲ್ನ ಸೈನ್, ಕಾಸ್, ಟ್ಯಾನ್ ಏನಿದೆ ಅದು ಮೂರನ್ನಾದರೂ ಒಂದು ಸೈಡಲ್ಲಿ ಪೆನ್ಸಿಲಲ್ಲಿ ಬರ್ಕೊಬಿಟ್ರೆ ನಮ್ಗೆ ಈಸಿ ಆಗಿಬಿಡುತ್ತೆ, ಸಿಂಪಲಾಗಿ ಮಾಡ್ತಾ ಹೋಗ್ಬೋದು ಲೆಕ್ಕನ. ಹಾಗೆಯೇ ಇಲ್ಲಿ ಟ್ಯಾನ್ 45 ಡಿಗ್ರಿ ಪ್ಲಸ್ ಕಾಟ್ 45 ಡಿಗ್ರಿನ ಕಂಡುಹಿಡಿಬೇಕು. ಇದನ್ನು ಬರ್ಕೊಳ್ಳೋಣ. Tan 45 degree plus cot 45 degree, tan 45 degree plus cot 45 degree. Tan 45 degree ಅಂದರೆ 1 ಪ್ಲಸ್ ಕಾಟ್ 45 ಡಿಗ್ರಿ ಅಂದ್ರೂ ಕೂಡ ಒಂದೇ ಆಗಿದೆ ಅದರ ಬೆಲೆಗಳು. ಅದರಿಂದ ಉತ್ತರ 2 ಸಿಗುತ್ತೆ. ಇದರ ಉತ್ತರ 2 ಆಯಿತು. ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಮುಂದಿನ ಪ್ರಶ್ನೆ ನೋಡೋದಾದರೆ ಕಾಸ್ 24 ಡಿವೈಡೆಡ್ ಬೈ ಕಾಸ್ 24 divided by 20 cos theta equal to 24 divided by 25 ಅಂತ ಕೊಟ್ಟಿದ್ದಾರೆ. ಅದನ್ನು ಬರ್ಕೊಳ್ಳೋಣ ಫಸ್ಟು. ಕಾಸ್ ಅಂತ ಹೇಳಿದ್ರೆ ಕಾಸ್ ಥೀಟಾ ಈಕ್ವಲ್ ಟು 24 ಡಿವೈಡೆಡ್ ಬೈ 25 ಅಂತ ಕೊಟ್ಟಿದ್ದಾರೆ. ನಾವಿವಾಗ ಸಿಕೆಂಟನ್ನು ಕಂಡುಹಿಡಿಬೇಕು. ಸಿಕೆಂಟನ್ನು ಕಂಡುಹಿಡಿಬೇಕು ಅಂತ ಹೇಳಿದ್ರೆ ನಾನು ಮೊದಲೇ ಹೇಳಿದೆ, ಕಾಸ್ ಥೀಟಾಗೆ ನಮಗೆ ವಿಲೋಮ ಅನುಪಾತ ಗೊತ್ತಿದೆ. ಕಾಸ್ ಥೀಟಾ ಅಂತ ಹೇಳಿದ್ರೆ 1 ಬೈ ಸಿಕೆಂಟ್ ಥೀಟಾ ಅಂತ. ಈಗ ನಾವು ಸಿಕೆಂಟ್ ಥೀಟಾನ ಕಂಡುಹಿಡಬೇಕಾಗಿದೆ. ಅದರಿಂದ ಏನು ಮಾಡೋಣ, ಇದು ಓರೆ ಗುಣಾಕಾರ ಮಾಡ್ಕೊಳ್ಳೋಣ. ಸಿಕೆಂಟ್ ಥೀಟಾ ಈಕ್ವಲ್ ಟು 1 by cos theta ಅಂತ ಆಗುತ್ತೆ. ಕಾಸ್ ಥೀಟಾ ಬೆಲೆ ನಮಗೆ ಗೊತ್ತಿದೆ 24 ಬೈ 25 ಅಂತ. 1 ಬೈ 24 ಬೈ 25 ಅಂತ ಹೇಳಿದ್ರೆ ಈ 25 ಏನಾಗುತ್ತೆ, ಮೇಲೋಗುತ್ತೆ. ಆವಾಗ ಉತ್ತರ ಏನು ಸಿಗುತ್ತೆ, 25 ಬೈ 24. ಇನ್ನು ಸಿಂಪಲಾಗಿ ಹೇಳಬೇಕು ಅಂದರೆ ಕಾಸ್ ಥೀಟಾ ಅಂತಂದರೆ ಸಿಕೆಂಟ್ ಥೀಟಾ ಮಾಡಬೇಕು ಅಂದರೆ ಕಾಸ್ ಥೀಟಾ ಬೆಲೆ ಕೊಟ್ಟಿರೋದನ್ನು ಉಲ್ಟಾ ಮಾಡಿದ್ರೆ ನಮಗೆ ಸಿಕೆಂಟ್ ಥೀಟಾ ಬೆಲೆ ಸಿಗ್ತಾ ಹೋಗುತ್ತೆ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋಣ. ನೆಕ್ಸ್ಟ್ ಕ್ವೆಶನ್ 34ನೇ ಪ್ರಶ್ನೆ. 34ನೇ ಪ್ರಶ್ನೆ ನೋಡೋದಾದರೆ sine square A equal to 0 ಆದರೆ ಕಾಸ್ ಎನ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾನು ಹಿಂದೆ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡಬೇಕಾದ್ರೆ ಹಿಂದಿನ ವೀಡಿಯೋಗಳಲ್ಲಿ ನಾನು ಹೇಳಿದ್ದೆ, ಏನಂತ ಹೇಳಿದ್ರೆ ನಿತ್ಯ ಸಮೀಕರಣಗಳು ನಮಗೆ ಚೆನ್ನಾಗಿ ಗೊತ್ತಿರಬೇಕು, ಟೇಬಲ್ ಗೊತ್ತಿರಬೇಕು ಅಂತ. ನಿತ್ಯ ಸಮೀಕರಣಗಳು ಗೊತ್ತಿದ್ದರೆ ನಾವು ಇದನ್ನೆಲ್ಲ ನಾವು ಈಸಿಯಾಗಿ, ಅಂದರೆ ಮೂರೇ ಮೂರು ನಿತ್ಯ ಸಮೀಕರಣ ಬಂದಿರೋದ್ರಿಂದ ಈಸಿಯಾಗಿ ಇದನ್ನು ಪ್ರಾಕ್ಟೀಸ್ ಮಾಡ್ಬೋದು. ಇದರಲ್ಲಿ ಏನು ಕೊಟ್ಟಿದ್ದಾರೆ, ಸೈನು ಮತ್ತು ಕಾಸ್ ಬಂದಿದೆ ಅಂದರೆ ನಮಗೆ ಒಂದು ಸಮೀಕರಣ ಗೊತ್ತಿದೆ, sine square theta plus cos square theta equal to 1 ಅಂತ. ಈ ಸಮೀಕರಣನ ನಾವಿಲ್ಲಿ ಬಳಸ್ಕೊಳ್ಳೋಣ. ಇಲ್ಲಿ ಸೈನ್ ಸ್ಕ್ವೇರ್ ಥೀಟಾ ಜಾಗದಲ್ಲಿ ಎ ಅಂತ ಬರ್ಕೊಳ್ಳೋಣ. Sine square A plus cos square A ಅಂತ ಬರ್ಕೊಳ್ಳೋಣ, ಈಕ್ವಲ್ ಟು 1 ಆಯಿತು. ಸೈನ್ ಸ್ಕ್ವೇರ್ ಎ ಅಂತ ಅಂದರೆ ಇಲ್ಲಿ 0 ಅಂತ ಕೊಟ್ಟಿರೋದ್ರಿಂದ ಆ 0 ಅಂತ ಬರ್ಕೊಳ್ಳೋಣ. ಪ್ಲಸ್ ಕಾಸ್ ಸ್ಕ್ವೇರ್ ಎ ಅಂತ ಹೇಳಿದ್ರೆ ನಾವು ಕಾಸನ್ನು ಕಂಡುಹಿಡ್ಕೋಬೇಕು, ಅದರಿಂದ ಕಾಸ್ ಸ್ಕ್ವೇರ್ ಎನ ಹಾಗೆ ಇಟ್ಕೊಳ್ಳೋಣ. ಅದಾದ ಮೇಲೆ ಕಾಸ್ ಎ ಕಂಡುಹಿಡಬೇಕಾಗಿರೋದ್ರಿಂದ ಕಾಸ್ ಎ ಹಾಗೆ ಇಟ್ಕೊಳ್ಳೋಣ, ಈಕ್ವಲ್ ಟು ಸ್ಕ್ವೇರ್ ಇರೋದ್ರಿಂದ ಇದು ಸ್ಕ್ವೇರ್ ರೂಟ್ 1 ಆಗುತ್ತೆ. 1ನ ವರ್ಗಮೂಲ ಒಂದೇ ಆಗಿರೋದ್ರಿಂದ ಕಾಸ್ ಎ ಬೆಲೆ 1 ಅಂತ ಆಯಿತು. ಅಂದರೆ 34ನೇ ಪ್ರಶ್ನೆಗೆ ಉತ್ತರ 1 ಆಗಿದೆ. ಇನ್ನು ನೆಕ್ಸ್ಟ್ ಕ್ವೆಶನ್ ನೋಡೋಣ. ನೆಕ್ಸ್ಟ್ ಕ್ವೆಶನ್ ನೋಡೋದಾದರೆ ನೆಕ್ಸ್ಟ್ ಕ್ವೆಶನಲ್ಲಿ ಏನಿದೆ ಅಂತ ಹೇಳಿದ್ರೆ 15 ಕಾಟ್ ಎ, 15 ಕಾಟ್ ಎ ಕೊಟ್ಟಿದ್ದಾರೆ. 15 ಕಾಟ್ ಎ ಈಕ್ವಲ್ ಟು 8 ಆದರೆ ಟ್ಯಾನ್ ಎದ ಬೆಲೆಯು, ಇದೆಲ್ಲ ಸಿಂಪಲಾಗಿ ಮಾಡ್ಬೋದು. ಹೇಗೆ ಅಂತ ಹೇಳಿದ್ರೆ ಇಲ್ಲಿ 15 ಕಾಟ್ ಎ ಅಂತ ಕೊಟ್ಟಿರೋದ್ರಿಂದ 8 ಅಂತ ಆಯಿತು. ಕಾಟ್ ಎ ಈಕ್ವಲ್ ಟು 8 ಬೈ 15 ಆಯಿತು. ನಾನು ಮೊದಲೇ ಹೇಳಿದೆ, ಇದರ ವಿಲೋಮ ಅನುಪಾತ ಆಗಿರೋ ವಿಲೋಮನ ಬರ್ಕೋಬೋದು. ಕಾಟ್ ಎ ಅಂದರೆ 1 ಬೈ ಟ್ಯಾನ್ ಎ ಅಂತ ನಾನು ಸ್ಟಾರ್ಟಿಂಗ್ ವೀಡಿಯೋ ತ್ರಿಕೋನಮಿತಿ ಪಾಠ ಶುರು ಮಾಡಿದಾಗ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಿದ್ದೀನಿ ಹೇಗೆ ಬರ್ಕೊಳ್ಳೋದು ಅಂತ.
ಇಲ್ಲಿ 1 ಬೈ ಟ್ಯಾನ್ ಎ ಅಂತ ಹೇಳಿದ್ರೆ ನಮಗೆ ಟ್ಯಾನ್ ಎನ ಕಂಡುಹಿಡಿಬೇಕಾಗಿರೋದ್ರಿಂದ ಇದು ಓರೆ ಗುಣಾಕಾರ ಮಾಡ್ಕೊಂಡ್ರೆ ಏನಾಗುತ್ತೆ, ಇಲ್ಲಿ ಟ್ಯಾನ್ ಎ ಇಲ್ಲಿ ಬರುತ್ತೆ, ಕಾಟ್ ಎ ಇಲ್ಲಿ ಬರುತ್ತೆ. ಕಾಟ್ ಎ ಬೆಲೆ ನಮ್ಗೆ ಗೊತ್ತಿರೋದ್ರಿಂದ 1 ಬೈ ಕಾಟ್ ಎ ಅಂದರೆ 8/15 ಆಯಿತು. ಈ 15 ಏನಾಗುತ್ತೆ ಮೇಲೆ ಬರ್ಕೊಂಡ್ರೆ ಏನಾಗುತ್ತೆ 15/8 ಆಯಿತು. ಇದರ ಉತ್ತರ 35ನೇ ಪ್ರಶ್ನೆಯ ಉತ್ತರ 15/8 ಆಯಿತು. ಇನ್ನು ನೆಕ್ಸ್ಟ್ ಕ್ವೆಶನ್ 36ನೇ ಪ್ರಶ್ನೆ. 36ನೇ ಪ್ರಶ್ನೆ ನೋಡೋದಾದರೆ 35 ಆಯಿತು. 36ನೇ ಪ್ರಶ್ನೆ ನೋಡೋಣ. 36ನೇ ಪ್ರಶ್ನೆಯಲ್ಲಿ ಚಿತ್ರದಲ್ಲಿ ABCಯು ಒಂದು ಲಂಬಕೋನ ತ್ರಿಭುಜವಾಗಿದೆ. ABC ಒಂದು ಲಂಬಕೋನ ತ್ರಿಭುಜ ಆಗಿದೆ ಅಂತ ಕೊಟ್ಟಿದ್ದಾರೆ. ABC ಲಂಬಕೋನ ತ್ರಿಭುಜವಾಗಿದ್ದರೆ ಕೋನ C equal to 30 degree, ಹಾಗೆಯೇ AB ಅಂದರೆ 12 ಸೆಂಟಿಮೀಟರ್ ಆದರೆ AC ಅಳತೆಯನ್ನು ಕಂಡುಹಿಡಿಯಿರಿ, ACನ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಈ ರೀತಿ ಕ್ವೆಶನ್ ತುಂಬ ಸಿಂಪಲಾಗೇ ಇದೆ ಅಂತಲೇ ಹೇಳ್ಬೋದು. 30 ಡಿಗ್ರಿ ಮತ್ತು 12 ಡಿಗ್ರಿ ಅಂತ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ನಮಗೆ ಆ ACನ ಕಂಡುಹಿಡಿಬೇಕು, ABನ ಕೊಟ್ಟಿದ್ದಾರೆ, ACನ ಕಂಡುಹಿಡಿಬೇಕು, ABನ ಅವರೇ ಕೊಟ್ಟಿದ್ದಾರೆ, ಅದನ್ನು ಬರ್ಕೊಳ್ಳೋಣ. ಇಲ್ಲಾಂದರೆ ಇದಕ್ಕಿಂತ ಸಿಂಪಲಾಗಿ ಮಾಡಬೇಕು ಅಂದರೆ ಇದು ಎಲ್ಲ ಬಾಹುಗಳನ್ನ ತಿಳ್ಕೊಬಿಡೋಣ ಬೇಕಾದರೆ. ಇನ್ನೂ ಒಂದು ಮೆಥಡ್ ಹೇಳ್ಕೊಡ್ತೀನಿ ಫಸ್ಟು. ಈ ಮೆಥಡಲ್ಲಿ ಏನಾಗುತ್ತೆ ಅಂದರೆ ಅವರು 30 ಡಿಗ್ರಿ ಕೊಟ್ಟಿದ್ದಾರೆ ಮತ್ತು 12 ಕೊಟ್ಟಿದ್ದಾರೆ. ಅಂದರೆ ನಮಗೆ ಸೈನ್ 30 ಡಿಗ್ರಿ ಅಂತ ಬರ್ಕೊಳ್ಳೋಣ. ಸೈನ್ 30 ಡಿಗ್ರಿ, ಸೈನ್ 30 ಡಿಗ್ರಿ equal to ಅಭಿಮುಖ ಬಾಹು, ಅಭಿಮುಖ ಬಾಹು ಅಂದರೆ AB ಆಯಿತು, ಡಿವೈಡೆಡ್ ಬೈ ವಿಕರ್ಣ ಅಂದರೆ AC ಆಯಿತು. ಇವಾಗ ನಮಗೆ ಸೈನ್ 30 ಡಿಗ್ರಿ ಅಂತ ಅಂದರೆ 1/2 ಅಂತ ಗೊತ್ತಿದೆ. ABನ ಅಂದರೆ 12 ಅಂತ ಕೊಟ್ಟಿದ್ದಾರೆ, AC ಅಂತ ಅಂದರೆ ವಿಕರ್ಣ, ನಾವು ಅದನ್ನೇ ಕಂಡುಹಿಡಿಬೇಕಾಗಿದೆ. ಇವಾಗ AC ಇದನ್ನು ನಾವು ಹೊರೆ ಗುಣಾಕಾರ ಮಾಡ್ಕೋಬೋದು. 1 ಇಂಟು AC ಅಂದರೆ AC ಆಯಿತು, 12 ಇಂಟು 2 ಆಗುತ್ತೆ. 12 ಇಂಟು 2 ಅಂದರೆ 24 ಸೆಂಟಿಮೀಟರ್. ಅವರು ಸೆಂಟಿಮೀಟರಲ್ಲಿ ಅಳತೆ ಕೊಟ್ಟಿರೋದ್ರಿಂದ ಇದನ್ನು ನಾವು ಸೆಂಟಿಮೀಟರಲ್ಲೇ ಬರ್ಕೊಳ್ಳೋಣ. AC ಅಂದರೆ 24 ಸೆಂಟಿಮೀಟರ್ ಆಯಿತು. 36ರ ಪ್ರಶ್ನೆಗೆ ಉತ್ತರ 24 ಸೆಂಟಿಮೀಟರ್ ಆಯಿತು. ಇನ್ನು ಮುಂದಿನ ಪ್ರಶ್ನೆಗಳನ್ನ ಮುಂದಿನ ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. Thank you.